ಸಿದ್ಧಾರೂಢನಂತಾವ
ಹೌದಾ?
ಸದ್ಗುರು ಇರ್ಬೇಕೆಂತಾವ ನಮ್ಮ ಸಿದ್ಧಾರೂಢನಂತಾವ.
ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಉದ್ಧಾರ ಮಾಡಕ ಬಂದಾವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ.
ಉದ್ಧಾರ ಮಾಡಾಕ ಬಂದಾವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ.
ಉದ್ಧಾರ ಮಾಡಕ ಬಂದಾವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಉದ್ಧಾರ ಮಾಡಾಕ ಬಂದಾವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಾಕ ಬಂದಾವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಶುದ್ಧ ಜ್ಞಾನ ಕೇಳಾವ, ಇದ್ದಿದ್ದು ಇದ್ದಂಗೆ ಹೇಳಾವ.
ಸಿದ್ಧ ಜ್ಞಾನ ಪೇಳಾವ, ಇದ್ದಿದ್ದು ಇದ್ದಂಗ ಹೇಳಾವ.
ಆ ಶುದ್ಧ ಜ್ಞಾನ ಕೇಳಾವ, ಇದ್ದಿದ್ದು ಇದ್ದಂಗೆ ಹೇಳಾವ. ಅದ್ವೈತ ಅಮೃತ ಉಣಸಾವ, ಸತ್ವ ಮರೆಯ ತೋರಾವ. ಹೀನ ಪ್ರಾರಬ್ಧ ಉಂಡಾವ, ಜ್ಞಾನಾಮೃತ ಸುರಿದಾವ. ಹೀನ ಪ್ರಾರಬ್ಧ ಉಂಡಾವ, ಜ್ಞಾನಾಮೃತ ಸುರಿದಾವ. ತನಗಾಗಿ ಏನೂ ಇಲ್ಲದಾವ, ನಮಗಾಗಿ ಎಲ್ಲ ಕೊಟ್ಟಾವ. ತನಗಾಗಿ ಏನೂ ಇಲ್ಲದಾವ, ನಮಗಾಗಿ ಎಲ್ಲ ಕೊಟ್ಟಾವ. ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಉದ್ಧಾರ ಮಾಡಾಕ ಬಂದಾವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದವ. ಉದ್ಧಾರ ಮಾಡಾಕ ಬಂದವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಅಲ್ರಿಕಾ ಯಾನ್ ಹಾಳಾಕತ್ತೀರಿ ಪದ್ಯ?
ಹೇಳಿಪ್ಪ. ಸದ್ಗುರು ಇರ್ಬೇಕೆಂತವ, ಸಿದ್ಧಾರೂಢರಂತವ ಅಂತ ಹೇಳಕತ್ತೀನಿಪ್ಪ.
ಅಂತ ಇರ್ಬೇಕು ಗುರು. ಎಷ್ಟು ವರ್ಷ ದಿನ ಆಯ್ತು ನೀವು ಭಜನೆ ಮಾಡ್ಲಿಕ್ಕೆ ತೆಂಗಿ?
ಬಾಳೆ ವರ್ಷ ಆಯ್ತಲ್ಲ.
ಬಹಳ ಇಪ್ಪತ್ತು ವರ್ಷ ನಡೆದದ ಅಂದಾಜು.
ಹೌದ್
ಸದ್ಗುರು ಇರ್ಬೇಕಂತಾವ, ಸಿದ್ಧಾರೂಢರಂತಾವ.
ಹೌದ್.
ಯಾಕ ಮತ್ತ ದಿನ ಸಂಘಟನೆ ತೋದ್ ಅಡ್ಡಾಡ್ತೀವಲ್ರಿ, ಗುರುಗಳಲ್ಲ ನೀವ್ರು?
ಈ ಗುರುಗಳು
ಮತ್ತ ಇವ್ರು ಗುರುಗಳೇ ಅಲ್ರಿ.
ಹೆಂಗ ಗುರುಗಳು?
ಇಂಥ ಗುರುಗಳನ್ನು ಬಿಟ್ಟು ಇದೆಲ್ಲಾ ಪ್ರಪಂಚ ಬಿಟ್ಟು ನೀವು ಗುಡ್ಡಕ್ಕೆ ಹೋಗ್ರಿ, ಹುಬ್ಬಳ್ಳಿಗೆ ಹೋಗ್ರಿ, ಹುಲಿಜಂತಿ ಹೋಗ್ರಿ ಅಂದ್ರ ಮತ್ತೆ ಇಲ್ಲಿ ಬಾಳೆ ನಿಂದಿರ್ತಾವ ನಮ್ಮ ಬಿಟ್ಟು ಹ್ಯಾಂಗ ಹೋಗೋದಾಗದ?
ಹಾ ಹಾ.
ಇಂಥ ಗುರುಗಳು ಅಲ್ಲಿ ಹೋಗೋದು ಬ್ಯಾರತ್ತೆ. ಇಂಥ ಗುರುಗಳು ಸಂಗಡ ತಗೊಂಡ್ ಅಡ್ಡಾಡಕತ್ತಿದೀವಿ ನಾವು. ಇಂಥ ಗುರುಗಳು ಇಪ್ಪತ್ನಾಲ್ಕು ತಾಸು ಸಂಗಟೆ ಎಲ್ಲಿ ಪೆಟ್ಟಿಗೆ ಹಾ ಗುರು ತಯಾರಿ, ನಮ್ಮ ಮೇಲೆ ಗುರು ಹತ್ತವ್ರಿರ್ಬೇಕು, ಅಲ್ಲಿಗೆ ಹೋಗೋದು ತಾಕತ್ತ ನಮಗಿಲ್ಲಿ.
ಈ ಇಪ್ಪ
ಯಾಕಂದ್ರೆ ಇದು ಪ್ರಪಂಚ ಅದು ಬಿಟ್ಟು ಹ್ಯಾಂಗ ಹೋಗೋದಾಗ್ತದ?
ಇಪ್ಪ ನೀವೇನ್ ಹೇಳಕತ್ತೀರಿ?
ಹಾ ಹಾ ಹಾ
ಮುಂಜಾನೆ ಎದ್ಗಳೇ ನಮ್ಮ ಮನಿಗ್ ಬರ್ತಾರಲ್ಲ ಹಿಟ್ಟಿನ ಗುರುಗಳು,
ಅದಾರಲ್ರಿ ಇಲ್ಲೇ ಪೆಟ್ಟಿಗೆ ಬಾರ್ಸಿ ಹೇಳ್ತಾರು
ಇವ್ರು ಹಿಟ್ಟಿ ಗುರುಗಳು, ಹೊಟ್ಟಿ ಗುರುಗಳು, ಇವ್ರೆಲ್ಲ ಹ್ಯಾಂಗತ್ ಕೇಳು, ಇವ್ರೆಲ್ಲ ಕಾಯಕದ ಗುರುಗಳು.
ಇವ್ರ ಕಾಯಕದ ಗುರು. ಹಾ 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 ಎಂತವ್ ಇರ್ಬೇಕ್ರಿ ಗುರು.
ಮೋಕ್ಷ ಕೊಡುವಂತ ಗುರು ಬೇಕು.
ಆ ಗುರುವಿನಿಂದ ನಮಗ ಮುಕ್ತಿ ಆಗಿರ್ಬೇಕು.
ಇವ್ರು ಬರೀ ದಿನ ನಾಲ್ಕು ನಾಲ್ಕು ಪುಟ್ಟ ಹಿಟ್ಟು ಮಾರ್ಕೊ ತಗೊಂಡ್ ಹೋಗಿ ಮಾರ್ಕೊಂಡ್ ತಿನ್ನೋ ಗುರುಗಳು ಇವ್ರು.
ಯಾವ ಹಿಟ್ಟು ನೀಡಿದ್ರು ಅಲ್ಲಿ ಅನ್ನಂಗಿಲ್ಲ ಇವ್ರು. ಬೇಕಾದ್ರೆ ಹೇಳಿ ನೀವು ಹುಳ್ಳಿ ಹಿಟ್ಟು ಕೊಟ್ರು ಮುಂದೆ ಅಂಬಲೇರಿ ಕಾಸಲಕ್ಕ ಬರ್ತದ ಗುರುಗಳು.
ಹಾ, ಹೋಳ್ಗಿ ಹೋಳ್ಗಿ ತುಪ್ಪ ಹಾಕಿದ್ರು ಮ್ಯಾಲ ಕುರ್ಕುರೆ ಎಲ್ಲದ ಕೇಳು ಮಂದಿ ಇವ್ರು.
ಈ ಗುರುಗಳ ಕಾಯಕದ ಗುರುಗಳು ಇವರು.
ಇವರೆಲ್ಲ ಕಾಯಕದ ಗುರುಗಳಪ್ಪ.
ಅಂದ್ರೆ ಈ ಮಾನವ ಜನ್ಮಕ್ಕ ಮುಕ್ತಿ ಆಗಬೇಕಂದ್ರೆ ಎಂತ ಗುರು ಬೇಕು?
ಗುಡ್ಡದ ಅಮೋಕ್ಷಿದ ನಂಗ, ಸಿದ್ಧಾರೂಢರಂಗ,
ಹುಬ್ಬಳ್ಳಿ ಸಿದ್ದಾರೂಢರಂಗ, ಜಗದ್ಗುರು ಬೀರಲಿಂಗರಂಗ ಅಂತ ಗುರುವಿನ ಮಾಡ್ಕೊಂಡ್ರೆ ಮುಕ್ತಿ ಆಗ್ತದ.
ಬೀರಲಿಂಗರಂಗ ಮುಕ್ತಿ ಆಗ್ತದ ಅಂತ ಹೇಳಕತ್ತೀರ.
ಹೆಂಗ ಇರಬೇಕು ಗುರು?
ಹೆಂಗಿರ್ಬೇಕಪ್ಪ?
ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಇರಬೇಕು.
ಯಾರ್ ಜೋ ಯಾರ್ ಯಾರಂದಿ ಯಾರಂದಿ
ಅವನಿಂದ ಮಾತ್ರ ಈ ಮಾನವ ಜನ್ಮಕ್ಕ ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು.
ಯಾರ್ ಜೋತ್ರದವ?
ದೋತ್ರದವನು ಕಟ್ಕೊಂಡ್ ಇಪ್ಪತ್ತು ವರ್ಷ ಆಯ್ತಿನ ನೆಪ ಹಾರಿಲ್ಲಿ.
ಅಲ್ಲ ನೀನೇ ಅಂದಲ್ಲ,
ದೋತ್ರದವನು ಕಟ್ಕೊಂಡೆ ಗಡಿಬಿಡಿಗೆ ಬಿದ್ದೀವಿ. ಹಾಳು ಪ್ರಪಂಚದಾಗ ಹಿಂಗೆ ಕಾಲ ಕಳೆದು ನಡೆದದ.
ಅಲ್ಲ ನೀನೇ ಅಂದಲ್ಲ ಜೋತ್ರದವ ಅಂತ.
ಇವು ಎಲ್ಲ ದೋತ್ರ ಗುರುಗಳು ಇವು ಕೂತಾವ, ನೀವು ಯಾವಾಗ ಕೈ ಕೊಡ್ತಾವ ಗೊತ್ತಿಲ್ಲ ನಮ್ಮ ಅವುಗಳಿಗೆ. ಇವಕ್ಕೆ ಟೈಮಿಂಗ್ ಇಲ್ಲ ಇವಕ್ಕ.
ಮತ್ತ ಎಂತ ಗುರು ಬೇಕಪ್ಪ?
ಜ್ಞಾನ ಅಜ್ಞಾನ ಅನ್ನುವಂಥದ್ದು ಕತ್ತಲದ ಈ ಮನುಷ್ಯರಲ್ಲಿ ಗುರು ಅನ್ನುವಂಥದ್ದು ಪದದ ಅರ್ಥ ತಿಳ್ಕೊಂಡ್ರೆ ಮಾತ್ರ ಗುರುವಿನ ಮಾಡ್ಕೊಳ್ಳಕ್ಕೆ ಬರ್ತದ, ಇಲ್ಲ ಅಂದ್ರೆ ಬರಂಗಿಲ್ಲ.
ಹೌದ್
ಗುರು ಅಂದ್ರೆ ಏನ್ರಿ? ಗು ಅಂದ್ರೆ ಏನು? ಕತ್ತಲ. ರು ಅಂದ್ರೆ ಬೆಳಕ.
ಹೌದ್
ಮತ್ತೆ ಇದು ಹೊತ್ತು ಮುಳುತದ ಹೊತ್ತು ಹೊಂಟದಲ್ಲ ಹಿಂಗ ತಿಳ್ಕೊಂಡ್ರಿ ನೀವು. ಮನುಷ್ಯನಲ್ಲಿ ಇರ್ತಕ್ಕಂಥ ಗು ಅನ್ನುವಂಥ ಅಕ್ಷರದ ಅಜ್ಞಾನದ ಅಜ್ಞಾನದ ಅದಕ್ಕೆ ರು ಏನದಲ್ಲ ಮುಂದೆ ಈ ಅಜ್ಞಾನವಂತದನ್ನ ಕಳೆದ ಜ್ಞಾನ ಎಂಬ ಬೆಳಕು ಯಾವ ನೀಡ್ತಾನಲ್ಲ ಅವನಿಗೆ ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಅಂತಾರೆ.
ಹೌದ್ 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 ಹೌದಲ್ಲ.
ಇವರು ದೋತ್ರದವ್ರು ಎಂದು ಬೆಳಕು ಕೊಟ್ಟೇ ಇಲ್ಲ, ಕತ್ತಲು ಗುರುಗಳೇ ಇವರು.
ಜೋತ್ರದವ್ರು ಕೊಟ್ಟಿಲ್ಲ, ಕಡಿ ಪ್ಯಾಂಟ್ನವ್ರು ಕೊಟ್ಟಿಲ್ಲ.
ಇವ್ರ ಗಡಿಯಿಂದ ಏನೇನು ಕೆಲಸ ಆಗಿಲ್ಲ, ಆಗುವುದು ಇಲ್ಲ.
ಅದಕ್ ಅದಕ್ ಎಂತ ಗುರು ಇರ್ಬೇಕು?
ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಗುಡ್ಡದೊಡಿ ಅಮೋಘ ಸಿದ್ಧನಂತವ್ರು, ಹುಬ್ಬಳ್ಳಿ ಸಿದ್ಧಾರೂಢರಂತವ್ರು.
ಬರೇ ಬಾಯಿಲೆ ಹೇಳೋರು ನೀವು, ನೀವೇನ್ ಮಾಡೋದವ್ರ ಅಲ್ಲಿ ನೀವು.
ಇಲ್ಲಿ ಕಾಯಂ ಕರ್ಕೊಂಡ ಸಂಗತಿ ಗುರುವಿನ ಬೆಲ್ಲ ಹತ್ತಿಲ್ಲ.
ಪರಮ ಪಂಚಾಕ್ಷರಿಯ ಮಹಿಮೆಯನ್ನು ತಿಳಿದಾವ,
ಪರಮ ಪಂಚಾಕ್ಷರಿಯ ಮಹಿಮೆಯನ್ನು ತಿಳಿದಾವ.
ಪರಮ ಪಂಚಾಕ್ಷರಿಯ ಮಹಿಮೆಯನ್ನು ತಿಳಿದಾವ, ತಿಳಿದಂತೆ ಸರ್ವರಿಗೆ ಬಹಿರಂಗದಲ್ಲಿ ಹೇಳಾವ, ಎಲ್ಲಾರು ನನ್ನವರನ್ನಾವ, ಕುಲ ಜಾತಿ ಅಭಿಮಾನ ಅಳಿದಾವ. ಏ ಎಲ್ಲಾರು ನನ್ನವರನ್ನಾವ, ಕುಲ ಜಾತಿ ಅಭಿಮಾನ ಅಳಿದಾವ, ಬಲ್ಲ ಸದ್ಗುರು ಇದ್ದಾರ ಇರ್ಬೇಕೆಂತವ, ಬಲ್ಲ ಸದ್ಗುರು ಇದ್ದಾರ ಇರ್ಬೇಕು ಎಂತವ, ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ, ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಉದ್ಧಾರ ಮಾಡಕ್ಕ ಬಂದಾವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಉದ್ಧಾರ ಮಾಡಕ್ಕ ಬಂದವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಅನ್ನದಾನ ದಾಸೋಹ ಪುಣ್ಯ ಪುರುಷರ ಅನುಭವ,
ಏ ಅನ್ನ ಜ್ಞಾನ ದಾಸೋಹ ಪುಣ್ಯ ಪುರುಷರ ಅನುಭವ.
ಏ ಅನ್ನದಾನ ದಾಸೋಹ ಪುಣ್ಯ ಪುರುಷರ ಅನುಭವ, ಚೆನ್ನಾಗಿ ತಿಳಿಸವ ನಮ್ಮವ, ಕಣ್ಣಿಗೆ ಕಾಣುವ ಮಾದೇವ, ಧನ್ಯ ಗೃಹಸ್ಥ ಅನ್ನಾವ, ಚತುರ್ವಿಧ ಸೇವಕ ಬಲಿ ಆದಾವ. ಧನ್ಯ ಗೃಹಸ್ಥ ಅನ್ನವ, ಚತುರ್ವಿಧ ಸೇವಕ ಬಲಿ ಆದಾವ, ಪುಣ್ಯವಿದ್ದರ ಘೋರವೇನು ಭಾರತಿ ಹಂತವ, ಪುಣ್ಯ ಇದ್ದರ ಘೋರವೇನು ಭಾರತಿ ಹಂತವ, ಸದ್ಗುರು ಇರ್ಬೇಕಂತಾವ ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢನಂತಾವ, ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಉದ್ಧಾರ ಮಾಡಕ್ಕ ಬಂದವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದವ. ಉದ್ಧಾರ ಮಾಡಕ್ಕ ಬಂದವ ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದ. ಏ ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ. ಸದ್ಗುರು ಇರಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.
ಉದ್ಧಾರ ಮಾಡಕ್ಕ ಬಂದಾವ ಸದ್ಯ
ಎಲ್ಲೇ ಇದ್ದಾವ, ಉದ್ಧಾರ ಮಾಡಾಕ ಬಂದಾವ, ಸದ್ಯ ಹುಬ್ಬಳ್ಳಿಯಲ್ಲೇ ಇದ್ದಾವ. ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ, ಸದ್ಗುರು ಇರ್ಬೇಕಂತಾವ ನಮ್ಮ ಸಿದ್ಧಾರೂಢನಂತಾವ.